ನಮಸ್ತೆ ಎಲ್ಲರಿಗೂ. ಜೂನ್ ಮತ್ತು ಜುಲೈ ತಿಂಗಳ 19ರವರೆಗೆ ವಿದ್ಯಾ ಪ್ರವೇಶ ಅನುಬಂಧ ಎ 40 ದಿನಗಳ ಚಟುವಟಿಕೆಗಳನ್ನು ಮುಗಿಸಿದ ನಂತರ ವರದಿ ಬರೆಯುವುದು ಹೇಗೆ? ಸೊ 40 ದಿನಗಳ ನಂತರ ನಾವು ವರದಿಯನ್ನು ಬರೀಬೇಕಾಗತ್ತೆ. ಸೊ ಇಲ್ಲಿ ನಾವು ವಿದ್ಯಾ ಪ್ರವೇಶ ವರದಿ ಬರೆಯುವ ಮೂರು ವಿಧಾನಗಳಿದ್ದಾವೆ. ಸೊ ಅದನ್ನು ನೋಡ್ತಾ ಹೋಗೋಣ, ಯಾವ ರೀತಿ ಮೂರು ವಿಧಾನವಾಗಿ ಬರಿಬೋದು ಅಂತ. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ನೀವು ಫಾಲೋ ಮಾಡ್ಬೋದು. ಸೊ ಇಲ್ಲಿ ನೀವು ಕಾಣ್ಬೋದು ವಿದ್ಯಾಪ್ರವೇಶ. ಇಲ್ಲಿ ಸಂಕ್ಷಿಪ್ತ ವರದಿಯನ್ನು ಬರೆದಿದ್ದೀನಿ ವಿದ್ಯಾಪ್ರವೇಶ ಕುರಿತು. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು ನೀವು, ಒಂದು ದಿನ ಒಂದರ ಚಟುವಟಿಕೆಯ ವಿವರವನ್ನು ನಾನು ಇಲ್ಲಿ ಬರೆದಿದ್ದೀನಿ. ಇಲ್ಲಿ ಕಾಣ್ಬೋದು ದಿನ 1 ಅಂತಿದೆ, ಚಟುವಟಿಕೆಗಳ ವಿವರ ಅಂತ ಇದೆ. ಸೊ ಇದನ್ನು ನೀವು ಯಾವ ರೀತಿ ಬರೀಬೋದು ಅಂತ ನೀವು ಕಾಣ್ಬೋದು ಇಲ್ಲಿ. ಸೊ ಈ ರೀತಿ ದಿನವಹಿ ಬರೀಬೋದು. ದಿನ 1 ಅಂತ ಹೇಳಿ ಆ ದಿನದ ವಿವರವನ್ನು ನಾವು ಇಲ್ಲಿ ಬರೀಬೋದು. ಆ ದಿನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಚಿತ್ರ ಅಥವಾ ಫೋಟೋ ಇದ್ದರೆ ಫೋಟೋವನ್ನು ಹಾಕ್ಬೋದು. ಸೊ ಇಲ್ಲಿ ಕಾಣ್ಬೋದು ದಿನ 2. ಸೊ ಎರಡನೇ ದಿನ ಯಾವ್ಯಾವ ಚಟುವಟಿಕೆಗಳನ್ನು ನಾವು ಮಾಡಿದ್ದೀವಿ ಅಂತ ವರದಿ ಇದೆ. ಸೊ ಇದು ಮೂರನೇ ದಿನದ ಚಟುವಟಿಕೆ. ಸೊ ಇಲ್ಲಿ ಕಾಣ್ಬೋದು ನೀವು ಚಟುವಟಿಕೆ ದಿನವಾರು ಬರೆದಿದ್ದೀನಿ. ಸೊ ಇನ್ನೂ ಎರಡು ಟೈಪ್ ನಾನು ತೋರಿಸ್ತಾ ಇದ್ದೀನಿ ಮುಂದೆ. ಸೊ ಇದು ನಾಲ್ಕನೇ ವಾರದ ಚಟುವಟಿಕೆಗಳ ವಿವರ, ಐದನೇ ದಿನದ ಚಟುವಟಿಕೆಗಳ ವರದಿ. ಸೊ ಆರನೇ ದಿನ ಪ್ರತಿಬಿಂಬ. ಸೊ ಒಂದು ವಾರದಲ್ಲಿ ಪ್ರತಿ ಶನಿವಾರ ಅಂದರೆ ವಾರದ ಕೊನೆಯ ದಿನದಲ್ಲಿ ನಾವು ಪ್ರತಿಬಿಂಬ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಸೊ 7 ದಿನದ ಚಟುವಟಿಕೆ, ಏಳನೇ ದಿನದ ಚಟುವಟಿಕೆಗಳ ವರದಿ ಇಲ್ಲಿ ಕಾಣ್ಬೋದು. 8 ಮತ್ತು 9ನೇ ದಿನದ ವರದಿ, 10 ಮತ್ತು 11ನೇ ದಿನಯ ವರದಿ. ಸೊ 12ನೇ ದಿನ ಮತ್ತೆ ಪ್ರತಿಬಿಂಬ ಮತ್ತು ಮೌಲ್ಯಮಾಪನ ಬರುತ್ತೆ. 13ನೇ ದಿನ ಮತ್ತೆ ನಾವು ವರದಿಯನ್ನು ಬರೀಬೇಕಾಗುತ್ತೆ, ಇಲ್ಲಿ ಕಾಣ್ಬೋದು. ಸೊ ನೋಡಿದ್ರಲ್ಲ, ಇಲ್ಲಿ ದಿನವಹಿ ದಿನವನ್ನು ಹಾಕ್ಕೊಂಡು ದಿನದ ಸಂಖ್ಯೆಗಳನ್ನು ಹಾಕ್ಕೊಂಡು ವರದಿ ಬರೀಬೋದು. ಇನ್ನೊಂದು ಮೆಥಡ್ ಯಾವುದಂದರೆ ತೋರಿಸ್ತೀನಿ. ಸೊ ಈ ರೀತಿ ನೀವು ಕಾಲಮ್ ಹಾಕ್ಕೋಬೋದು, ದಿನಗಳ ಸಂಖ್ಯೆ ಅಂತ ಹಾಕ್ಕೊಂಡು ಇಲ್ಲಿ ದಿನಗಳನ್ನು ಮೆನ್ಷನ್ ಮಾಡುತ್ತಾ ಇಲ್ಲಿ ನಿರ್ವಹಿಸಿದ ಚಟುವಟಿಕೆಗಳ ವಿವರ ಅಂತ ನೀವು ಇಲ್ಲಿ ಬರೆದು ಅವುಗಳನ್ನು ವರದಿ ರಚಿಸ್ಬೋದು. ಸೊ ಇದು 14ನೇ ದಿನದ್ದು ವರದಿ, 15ನೇ ದಿನದ ವರದಿ, 16 ಮತ್ತು 17ನೇ ದಿನದ ವರದಿ. ಸೊ 18ಕ್ಕೆ ಪ್ರತಿಬಿಂಬ ಮತ್ತು ಮೌಲ್ಯಮಾಪನ ಇರುತ್ತೆ. ಸೊ 19ಕ್ಕೆ ವರದಿ, 20 ಮತ್ತು 21ನೇ ದಿನದ ವರದಿ, 22 ಮತ್ತು 23ನೇ ದಿನದ ವರದಿ. ಸೊ 24ನೇ ದಿನ ಪ್ರತಿಬಿಂಬ ಮೌಲ್ಯಮಾಪನ ಪುನರಾವರ್ತನೆ ಇರುತ್ತೆ. ಸೊ ಈ ರೀತಿಯಾಗಿ ದಿನವಹಿ ಕಾಲಮ್ ಹಾಕಿ ಬರಿಬೋದು. ಸೊ ಇನ್ನೊಂದು ಮೆಥಡ್, ಈಸಿ ಮೆಥಡ್ ಏನಂದರೆ ಒಂದೊಂದು ವಾರದ ವರದಿಯನ್ನು ಬರಿಬೋದು. ಸೊ ತೋರಿಸ್ತಾ ಇದ್ದೀನಿ ಕೆಳಗಡೆ, ವಿಡಿಯೋ ಕೊನೆವರೆಗೂ ನೋಡಿ. ಸೊ ಇಲ್ಲಿ ಕಾಣ್ಬೋದು 25ನೇ ದಿನದಿಂದ 30ನೇ ದಿನದವರೆಗೆ. ಸೊ 25ರಿಂದ 30ರವರೆಗೆ ನಾವು ಏನೇನು ಚಟುವಟಿಕೆಗಳನ್ನು ಮಾಡ್ತೀವಿ ಅದನ್ನು ಮೆನ್ಷನ್ ಮಾಡಿ ವರದಿ ಸಲ್ಲಿಸ್ಬೋದು. ಮತ್ತು ಕೊನೆಯಲ್ಲಿ, ವಾರದ ಕೊನೆಯಲ್ಲಿ ನಾವು ಪ್ರತಿಬಿಂಬ ಮೌಲ್ಯಮಾಪನ ಮತ್ತು ಪುನರಾವರ್ತನೆ ಇರುತ್ತೆ. ಸೊ ಅದನ್ನು ನಾವು ಬರಿಬೋದು. ಸೊ ಈ ರೀತಿಯಾಗಿ ಒಂದು ವಾರದ ವರದಿಯನ್ನು ನಾವು ಬರಿಬೋದು. ಸೊ ಅದೇ ರೀತಿ 31ರಿಂದ 36ರವರೆಗೆ ಇಲ್ಲಿ ವರದಿಯನ್ನು ಕಾಣ್ಬೋದು. ಸೊ ದಿನ 37ರಿಂದ 40ನೇ ದಿನದ ವರದಿ ಇದು. ಸೊ ಇಲ್ಲಿ ಕಾಣ್ಬೋದು. ಸೊ ಈ ರೀತಿಯಾಗಿ ನಾವು ಮೂರು ವಿಧವಾಗಿ ವರದಿಯನ್ನು ಬರೆಯೋದು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.